ಅಮೆರಿಕಾದಲ್ಲಿ ಐವತ್ತು ಸ್ಟೇಟ್ಗಳಿದೆ. ಒಂದೊಂದು ಸ್ಟೇಟಲ್ಲೂ ಒಂದೊಂದು ವೆದರ್ ಕಂಡೀಷನ್, ಹಾಗೆ ಬೇರೆ ಬೇರೆ ತರ ನ್ಯಾಚುರಲ್ ಡಿಸಾಸ್ಟರ್ಸ್ ಹೆಚ್ಚಾಗುತ್ತೆ ಅನ್ನೋದಕ್ಕೆ ಫೇಮಸ್. ನಮ್ಮ ಭಾರತದಲ್ಲೂ ನಾರ್ತ್ ಆಫ್ ಇಂಡಿಯಾದಲ್ಲಿ ಸ್ವಲ್ಪ ಎಕ್ಸ್ಟ್ರೀಮ್ ವೆದರ್ ಕಂಡೀಷನ್ಸ್, ಸೌತ್ ಬಂದ್ರೆ ತಮಿಳ್ನಾಡು ಸೈಡ್ ಅಲ್ಲಿ ಬಿಸಿಲು ಜಾಸ್ತಿ, ನಮ್ಮ ಕರ್ನಾಟಕ ಮೈಸೂರು ಬೆಂಗಳೂರು ಕಡೆ ಅಂತೂ ಸೂಪರ್ ಆಗಿದೆ ವೆದರು ಅಂತ ಒಂದೊಂದು ಸ್ಟೇಟ್ ಅಲ್ಲಿ ಒಂದೊಂದ್ ತರ ವೆದರ್ ಕಂಡೀಷನ್ಸ್ ಇರೋ ಹಾಗೆ ಅಮೆರಿಕದ ಸ್ಟೇಟ್ಗಳಲ್ಲೂ ಒಂದೊಂದ್ ಕಡೆ ಒಂದೊಂದ್ ತರ ವೆದರ್ ಕಂಡೀಷನ್ಸ್. ಟೆಕ್ಸಸ್ ಅಲ್ಲಿ ಟಾರ್ನೆಡೋಸ್ ಜಾಸ್ತಿ, ಹೇಲ್ ಸ್ಟಾರ್ಮ್ಸ್ ಆಗುತ್ತೆ. ಹೇಲ್ ಸ್ಟಾರ್ಮ್ಸ್ ನಾವ್ ಇಂಡಿಯಾದಲ್ಲೇ ಆಲಿಕಲ್ಲು ಎಲ್ಲ ಅಷ್ಟು ದೊಡ್ಡ ದೊಡ್ಡ ನೋಡಿಲ್ಲ, ಇಲ್ಲಿ ಒಳ್ಳೆ ಬಾಲ್ ಗಾತ್ರದಲ್ಲಿ ಇರುತ್ತೆ. ಕ್ಯಾಲಿಫೋರ್ನಿಯಾದಲ್ಲಿ ಅರ್ತ್ ಕ್ವೇಕ್ಸ್ ಆಗುತ್ತೆ ಅಂತ ಹೇಳ್ತಾರೆ ಜಾಸ್ತಿ. ಈಗ ರೀಸೆಂಟ್ ಆಗಿ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ ಅಲ್ಲಿ ವೈಲ್ಡ್ ಫೈರ್ ಆಯ್ತು ಅಂತ ನ್ಯೂಸ್ ಎಲ್ಲ ಬಂತಲ್ಲ, ಅದ್ರ ಬಗ್ಗೆ ಹೇಳೋದಿಕ್ಕೇನೆ ಇಷ್ಟೆಲ್ಲ ಪೀಠಿಕೆ. ಕ್ಯಾಲಿಫೋರ್ನಿಯಾದಲ್ಲಿ ಕಾಡಿನ ಪ್ರದೇಶ ಜಾಸ್ತಿ ಇದೆ, ತುಂಬಾ ಟ್ರೀಸ್ ಇರೋದು, ಡ್ರೈ ವೆದರ್, ವಿಂಡು ಎಲ್ಲ ಈ ಕಾಡಿಗಿಚ್ಚಿಗೆ ಕಾರಣ ಅಂತ ಒಂದ್ ಸೈಡ್ ಆಫ್ ಲಾಜಿಕ್ ಹೇಳಿದ್ರೆ ಪೊಲಿಟಿಕಲ್ ಬಣ್ಣ ಕೂಡ ಹಚ್ತಾ ಇದ್ದಾರೆ ಕೆಲವರು. ನಿಜವಾದ ಕಾರಣ ಗೊತ್ತಾಗಿಲ್ಲ ಅಂದ್ರೂ ಸೆಲೆಬ್ರಿಟೀಸ್ ಇಂದ ಹಿಡಿದು ನಾರ್ಮಲ್ ಜನದವರೆಗೂ ಮನೆ ಮಟನ್ ಕಳ್ಕೊಂಡವರು ಬೇಕಾದಷ್ಟು ಜನ. ಈ ದೃಶ್ಯಗಳನ್ನೆಲ್ಲ ನೋಡ್ತಿದ್ರೆ ಬೇಜಾರಾದ್ರೂ ಕ್ಯಾಲಿಫೋರ್ನಿಯಾದಲ್ಲಿ ವೈಲ್ಡ್ ಫೈರ್ಸ್ ಕಾಮನ್ ಅಂತ ಹೇಳೋರು ಸಾಕಷ್ಟು ಜನ. ಒಂದ್ ಮನೆಗ್ ಬೆಂಕಿ ಬಿದ್ರೇನೆ ಅದನ್ನ ಆರ್ಸಕ್ಕೆ ಎಷ್ಟು ಕಷ್ಟ, ಅದರಲ್ಲಿ ಒಂದು ಕಾಡಿಗೆ ಬೆಂಕಿ ಬಿದ್ರೆ ಎಷ್ಟು ಮನೆಗಳನ್ನ ಎಷ್ಟು ಕಾಡನ್ನ ತಿನ್ಕೊಳ್ಳುತ್ತೆ ಅಂತ ನಾವು ಕಣ್ಣಾರೆ ನೋಡ್ತಾ ಇದೀವಿ. ಇನ್ಸಿಡೆಂಟ್ ಬಗ್ಗೆ ಬೇಗ ಇನ್ಫಾರ್ಮೇಶನ್ ಸಿಕ್ಕಿದ್ರಿಂದ ಮನೆ ಕಳ್ಕೊಂಡ್ರು ಸಾಕಷ್ಟು ಜನ ಜೀವ ಕಳ್ಕೊಳ್ಳಿಲ್ಲ, ಅದೇ ಒಂದು ಸಂತೋಷ. ನಾವು ರೀಸೆಂಟ್ ಆಗಿ ಕ್ಯಾಲಿಫೋರ್ನಿಯಾ ಟ್ರಿಪ್ ಹೋಗಿದ್ ಬಂದ ಜಾಗಗಳೆಲ್ಲ ಈಗ ಸುಟ್ಟು ಕರಕಲಾಗಿದೆ ಅಂತ ನೋಡಕ್ಕೆ ಬೇಜಾರಾಗುತ್ತೆ.